ಹಾಯ್ ಎಲ್ರಿಗೂ ನಮಸ್ಕಾರ. Welcome to Nethras cooking channel. ಬನ್ನಿ ಇವತ್ತು ಬನಾನಾಯಿಂದ ಒಂದು pan cake ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹೇಗೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಎರಡು ಮೊಟ್ಟೆ ಹಾಕ್ಕೊತೀನಿ. ಇದಕ್ಕೆ ಅರ್ಧ ಕಪ್ಪು ಶುಗರ್ ಹಾಕ್ಕೊತೀನಿ. ಇದಕ್ಕೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊತೀನಿ, ಕುಕ್ಕಿಂಗ್ ಆಯಿಲು. ಇವಾಗ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇಷ್ಟು ಮಿಕ್ಸ್ ಆದಮೇಲೆ ಹಾಫ್ ಕಪ್ಪು ಮಿಲ್ಕ್ ಹಾಕ್ಕೊತಿದ್ದೀನಿ. ಇವಾಗ ಇದನ್ನು ಕೂಡ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ಅರ್ಧ ಕಪ್ಪು ಮೈದಾ ತೊಗೊಂಡಿದ್ದೀನಿ, ಮೈದಾ ಕೂಡ ಹಾಕ್ಕೊಳೋಣ. ಇವಾಗ ಒಂದು ಬನಾನಾನ ನೀಟಾಗಿ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ, ಅದನ್ನು ಕೂಡ ಹಾಕ್ಕೊಳೋಣ. ಇವಾಗ ಒಂದು ಕಾಲು ಟೀ ಸ್ಪೂನ್ ಬೇಕಿಂಗ್ ಪೌಡರು, ಒಂದು ಕಾಲು ಟೀ ಸ್ಪೂನ್ ವೆನಿಲಾ ಎಸೆನ್ಸು, ಒಂದು ಪಿಂಚ್ ಸಾಲ್ಟು. ನೀಟಾಗಿ ಇದು ಕೂಡ ಇವಾಗ ಮಿಕ್ಸ್ ಮಾಡ್ಕೊಳೋಣ. ನೋಡಿ ಇವಾಗ ನೀಟಾಗಿ ಇವಾಗ ಇದು ಮಿಕ್ಸ್ ಆಗಿದೆ. ಇದು ಇವಾಗ ಈ ಹದಕ್ಕಿರಬೇಕು. ನೋಡಿ ಈ ಥರ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಈ ಹದಕ್ಕಿರಬೇಕು. ಇವಾಗ ಇದು ರೆಡಿಯಾಗಿದೆ. ಇವಾಗ ಪ್ಯಾನ್ನ ಹೀಟ್ ಮಾಡ್ಕೊಳೋಣ. ಆಯಿಲ್ನ ಇವಾಗ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳೋಣ. ನಾವೀಗ ಮಾಡ್ಕೊಂಡಿರೋಂಥ ಬ್ಯಾಟರ್ನ ಹಾಕ್ಕೊಳೋಣ. ಲೋ ಟು ಮೀಡಿಯಮ್ ಉರಿಲೇ ಇದು ನಿಧಾನಕ್ಕೆ ಬೇಯಬೇಕು, ಆವಾಗಲೇ ಇದು ಚೆನ್ನಾಗಿ ಬರೋದು. ಇದು ಕರೆಕ್ಟಾಗಿ ನೀಟಾಗಿ ಬೆಂದಿದೆ. ಇವಾಗ ನಾನು ನೀಟಾಗಿ ತರ್ ಟರ್ನ್ ಮಾಡ್ಕೊತೀನಿ. ನೋಡಿ ಇವಾಗ banana pan cake ಹೇಗಿದೆ ಅಂತ. ನೋಡಿ ಇವಾಗ ನಮ್ಮ banana pan cake ರೆಡಿಯಾಗಿದೆ. ಇದಕ್ಕೆ ಇವಾಗ ನಾನು ಹನಿ ಹಾಕ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ಚಾಕ್ಲೇಟ್ ಸಿರಪ್ನ ಹಾಕ್ಕೊತಾ ಇದ್ದೀನಿ.
ನೋಡಿ, ಇವಾಗ ನಮ್ಮ ಬನಾನಾ pan cake ರೆಡಿಯಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. Thank you for watching.